ಅನುಷ್ಠಾನಕ್ಕೆ ತರ್ತೀವಿ ಅಂತ ಮಾತು ಕೊಟ್ಟಿದ್ರು. ಕೊಟ್ಟ ಮಾತಿನಂತೆ ನಡೆದುಕೊಂಡು ಐದು ಯೋಜನೆಗಳನ್ನು ಕೂಡ ಸರ್ಕಾರ ಈ ದಿನ ಅನುಷ್ಠಾನಕ್ಕೆ ತಂದಿದೆ. ಅದರಲ್ಲಿ ಬಹಳಷ್ಟು ಈಗ ಫಲಾನುಭವಿಗಳು Mulbagal ತಾಲೂಕಿನಲ್ಲಿ ಈಗಾಗಲೇ ಆಗಿದ್ದಾರೆ. ಇವತ್ತಿನ ದಿನ ನಮ್ಮ ತಾಲೂಕು ಪಂಚಾಯತಿ ಕಚೇರಿ ಹತ್ರ ಇರ್ತಕ್ಕಂಥ ಯೋಜನಾ ಅನುಷ್ಠಾನಗಳ ಕಚೇರಿಗೆ ಅವರು ಭೇಟಿ ಕೊಟ್ಟು ಆ ಅವಕಾಶಗಳನ್ನ ಅವರೆಲ್ಲ ಪಡ್ಕೊಳ್ಬೇಕು ಮಾಡ್ತಾ ಈ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಉಮಾಶಂಕರಣ್ಣವರು ಯಾರು ಈ ಅವಕಾಶಗಳನ್ನ ತಪ್ಪೋಗಿದ್ದಾರೆ ಅವನ್ನೆಲ್ಲ ಗುರುತಿಸಿ ನ್ಯಾಯಯುತವಾಗಿ ಅವ್ರಿಗೆ ಏನೇನು ಬರಬೇಕು ಆ ಸ್ಕೀಮ್ಗಳೆಲ್ಲ ಕೂಡ ಇವರ ಅವಧಿಯಲ್ಲಿ ಅವ್ರನ್ನೆಲ್ಲ ಕೂಡ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಏನು ಈ ದಿನ ನಮ್ಮ Mulbagal ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೆ ಎನ್ ಉಮಾಶಂಕರ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಏನು ಕಾಂಗ್ರೆಸ್ ಸರ್ಕಾರದ ಈ ಐದು ಯೋಜನೆಗಳು ಗ್ಯಾರಂಟಿ ಚುನಾವಣೆ ಪ್ರಚಾರದ ಅವಧಿಯಲ್ಲಿ ಏನು ಅನುಷ್ಠಾನಕ್ಕೆ ತರ್ತೀವಿ ಅಂತ ಮಾತು ಕೊಟ್ಟಿದ್ರು, ಕೊಟ್ಟ ಮಾತಿನಂತೆ ನಡೆದುಕೊಂಡು ಐದು ಯೋಜನೆಗಳನ್ನು ಕೂಡ ಸರ್ಕಾರ ಈ ದಿನ ಅನುಷ್ಠಾನಕ್ಕೆ ತಂದಿದೆ. ಅದರಲ್ಲಿ ಬಹಳಷ್ಟು ಈಗ ಫಲಾನುಭವಿಗಳು Mulbagal ತಾಲೂಕಿನಲ್ಲಿ ಈಗಾಗಲೇ ಆಗಿದ್ದಾರೆ. ಇನ್ನು ಯಾರು ಈ ಅವಕಾಶಗಳನ್ನ ಬಿಟ್ಕೊಂಡು ವಂಚಿತರಾಗಿದ್ದಾರೆ ಅವರೆಲ್ಲ ಕೂಡ ಇವತ್ತಿನ ದಿನ ನಮ್ಮ ತಾಲೂಕು ಪಂಚಾಯತಿ ಕಚೇರಿ ಹತ್ರ ಇರ್ತಕ್ಕಂಥ ಯೋಜನಾ ಅನುಷ್ಠಾನಗಳ ಕಚೇರಿಗೆ ಅವರು ಭೇಟಿ ಕೊಟ್ಟು ಆ ಅವಕಾಶಗಳನ್ನ ಅವರೆಲ್ಲ ಪಡ್ಕೊಳ್ಬೇಕು. ನಮ್ಮ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಸವಲತ್ತುಗಳೆಲ್ಲ ಅವರೆಲ್ಲ ಪಡ್ಕೊಳ್ಬೇಕು ಅಂತ ಅವರೆಲ್ಲೆಲ್ಲ ಮನವಿ ಮಾಡ್ತಾ ಈ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಉಮಾಶಂಕರಣ್ಣವರು ಯಾರು ಈ ಅವಕಾಶಗಳನ್ನ ತಪ್ಪೋಗಿದ್ದಾರೆ ಅವನ್ನೆಲ್ಲ ಗುರುತಿಸಿ ನ್ಯಾಯಯುತವಾಗಿ ಅವ್ರಿಗೆ ಏನೇನು ಬರಬೇಕು ಆ ಸ್ಕೀಮ್ಗಳೆಲ್ಲ ಕೂಡ ಇವರ ಅವಧಿಯಲ್ಲಿ ಅವ್ರನ್ನೆಲ್ಲ ಕೂಡ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಈ ಏನು ಈ ಕಾರ್ಯಕ್ರಮಗಳಿದೆ ಈ ಕಚೇರಿಗಳಿಗೆ ಖುದ್ದು ಇವರೆಲ್ಲ ಭೇಟಿ ನೀಡಿ ಪರಿಶೀಲನೆ ಮಾಡಿ ಅವ್ರ ಪರವಾಗಿ ಬಡವರ ಪರವಾಗಿ ಕೆಲಸ ಮಾಡಲಿ.
ಕೆಲಸ ಮಾಡ್ತಕ್ಕಂಥ ಶಕ್ತಿಯ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ, ಮತ್ತೊಮ್ಮೆ ಇಲ್ಲಾಗಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ, ಈ ಹದಿನಾಲ್ಕು ಜನ ಸದಸ್ಯರಿಗೂ ಕೂಡ, ಅಧ್ಯಕ್ಷರು ಕೂಡ ಒಳ್ಳೆಯದಾಗಲಿ, ಒಳ್ಳೆ ಕೆಲಸ ಮಾಡಲಿ, ಸರ್ಕಾರ ಪರವಾದ ಕೆಲಸಗಳು ಮಾಡಲಿ ಅಂತ ಕೂಡ ಮತ್ತೊಮ್ಮೆ ಬೇಡ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ.